ಕಾಫಿ ಪ್ರಿಯರೇ, ನಿಮಗೆ ಈಗಾಗಲೇ ತಿಳಿದಿರಬಹುದು, ನಾವು ಸೇವಿಸುವಂತಹ ಕಾಫಿಯಲ್ಲಿ ಕೆಫಿನ್ ಎನ್ನುವ ಅಂಶ ಇರುವುದೆಂದು. ಈ ಕೆಫಿನ್ ಅಲ್ಪ ಪ್ರಮಾಣದಲ್ಲಿ ದೇಹವನ್ನು ಸೇರಿದರೆ ಅಷ್ಟೇನು ಹಾನಿಕರವಲ್ಲ. ಆದರೆ ದಿನವೊಂದಕ್ಕೆ ಐದು ಮಿಲಿಗ್ರಾಂಗಿಂತ ಹೆಚ್ಚಿನ ಕೆಫಿನ್ ಸೇವನೆ ಒಳ್ಳೆಯದಲ್ಲ. ಅಧಿಕವಾದ ಕೆಫಿನ್ ಸೇವನೆಯು ದೇಹದಿಂದ ಕ್ಯಾಲ್ಸಿಯಂ ಅಂಶವನ್ನು ಹೊರದೂಡುತ್ತದೆ. ಇದರಿಂದ ಮೂಳೆಗಳು ದುರ್ಬಲಗೊಳ್ಳುತ್ತವೆ. ಕೆಫಿನ್ ನಮ್ಮ ಶರೀರದಿಂದ ಮೂತ್ರವನ್ನು ಹೊರತಳ್ಳುತ್ತದೆ. ಹಾಗಾಗಿಯೇ ಹೆಚ್ಚಾಗಿ ಕಾಫಿ ಸೇವಿಸುವವರು ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುವುದನ್ನು ನೀವು ನೋಡಿರಬಹುದು. ಇಷ್ಟೇ ಅಲ್ಲ, ಹೆಚ್ಚಿನ ಕೆಫಿನ್ ಸೇವನೆಯು ಗರ್ಭಧಾರಣೆಯಲ್ಲಿ ವಿಳಂಬ, ಎದೆಯುರಿ, ಹೃದಯದ ಬಡಿತದಲ್ಲಿ ಹೆಚ್ಚಳ ಮುಂತಾದ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಹಾಗಾಗಿಯೇ ಇಂದು ಹಲವಾರು ದೇಶಗಳಲ್ಲಿ ಡಿಕ್ಯಾಫಿನೇಟೆಡ್ ಕಾಫಿಯನ್ನು ಸೇವಿಸುತ್ತಾರೆ. ಇದರಲ್ಲಿ ಕೆಫಿನ್ ಅಂಶವನ್ನು ಹಲವಾರು ವಿಧಾನಗಳ ಮೂಲಕ ತೆಗೆದಿರುತ್ತಾರೆ. ಹಾಗಂತ ಇದು ಪೂರ್ತಿ ಕೆಫಿನ್ ಮುಕ್ತವಲ್ಲ. ಆದರೆ ಅತಿ ಕಡಿಮೆ, ಅಂದರೆ ಶೇಕಡ ಸೊನ್ನೆ ಪಾಯಿಂಟ್ ಮೂರರಷ್ಟು ಕೆಫಿನ್ ಅಂಶವನ್ನು ಡಿಕ್ಯಾಫಿನೇಟೆಡ್ ಕಾಫಿಯು ಹೊಂದಿರುತ್ತದೆ.